ಹೊಲ್ದಾಗ ಹೋಗಿ ದುಡಿಯೋರು ಅದಾರಲ್ಲ, ಅವರು ಒಕ್ಕಲಿಗರ. ಮೋಟರ್ ಸೈಕಲ್ ತಗೊಂಡ್ ಹೋಗಿ ಬದುವಿನ ಮ್ಯಾಗ ನಿಂತು ಹಾ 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 ಅಂತ ಏನ್ ಹೊಳ್ಳಿ ಬರ್ತೈತಲ್ಲ, ಅವರು ಒಕ್ಕಲಿಗರ. ಇನ್ ಮನ್ಯಾಗ ಕಾಟಿನ ಮ್ಯಾಗ ಕುತ್ಕೊಂಡು ಏ ಅದು ಆತನೋ ಇದು ಆತನೋ ಅಂತೇನ್ ಕೇಳು ಗ್ಯಾಂಗ್ ಐತಲ್ಲ, ಅವರು ಒಕ್ಕಲಿಗರ. ಆದ್ರ ಎಲ್ಲಾ ಒಕ್ಕಲಿಗರ ಉದ್ದೇಶನು ಒಂದ, ಎಲ್ಲರಿಗೂ ಉಣಿಸ್ಬೇಕು ತಿನ್ನಿಸ್ಬೇಕು. ಯಾರ್ಯಾಕಿರಲ್ರ ದೇಶದಾಗ ಸೀಮೆ ಮ್ಯಾಗ ರಾಷ್ಟ್ರ ಕಾಯು ಸೈನಿಕರದಾರ, ಅವ್ರಿಗೆ ಹೊಟ್ಟಿಗೆ ಹಾಕ್ಬೇಕು. ಆಫೀಸ್ಗೊಳಗ್ ಕುತ್ಕೊಂಡು ಕುರ್ಚಿ ಮ್ಯಾಗ ಕುತ್ಕೊಂಡು ಶೋಷಣೆ ಮಾಡು ಗ್ಯಾಂಗ್ ಐತಿ, ಅವ್ರಿಗೆ ಹೊಟ್ಟೆ ಹಾಕ್ಬೇಕು. ಕಲ್ಯಾಣ ಮಾಡೋರ್ ಅದಾರ ಕೆಲವು ಮಂದಿ, ಕುರ್ಚಿ ಮ್ಯಾಗ ಕುತ್ಕೊಂಡು ಚಲೋ ಕೆಲಸ ಮಾಡೋರ್ ಅದಾರ, ಅವ್ರಿಗೆ ಹೊಟ್ಟಿಗೆ ಹಾಕ್ಬೇಕು. ಉದ್ಯೋಗ ವ್ಯಾಪಾರ ಮಾಡೋರ್ ಅದಾರ, ಅವ್ರಿಗೆ ಹೊಟ್ಟಿಗೆ ಹಾಕಬೇಕು. ಮತ್ತಿನ್ನೇನೇನೇನೇನೇನೋ ಕೆಲಸ ಮಾಡೋರ್ ಅದಾರ, ಎಲ್ಲರಿಗೂ ಹೊಟ್ಟಿಗೆ ಹಾಕ್ಬೇಕು. ಅದಕ್ ಹೊಟ್ಟಿಗೆ ಹಾಕೋರ್ ಯಾರಂದ್ರ ಒಕ್ಕಲಿಗರ, ಅವ್ರನ್ನ ಬಿಟ್ಟು ಮತ್ತೆ ಯಾರು ಹಾಕಕ್ ಆಗುದಿಲ್ಲ. ಇವರೆಲ್ಲ ಏನೇನ್ ದೊಡ್ಡ ದೊಡ್ಡ ಪಗಾರ ತಗೊಳ್ಳೋ ಮಂದಿ ಐತಿ, ರೊಕ್ಕ ರಗಡ್ ಬರ್ತೈತಿ ತಿಂಗಳ ಕೊನೆಗೆ ನೌಕರಿ ಮಾಡೋರ್ಗೆ. ಆದ್ರ ರೊಕ್ಕ ಒಗ್ಗರಣೆ ಹಾಕಿ ತಿನ್ನಾಕ್ ಬರ್ತೈತಿ ಅಂತ ನಾ ಇಲ್ಲಿ ತನಕ ಕೇಳಿಲ್ಲ, ನೋಡಿಲ್ಲ. ಊಟದ ವೇಳೆ ಬಂತಂದ್ರ ನೀವು ತಯಾರು ಮಾಡಿದ ಕಾಳ ತಾಟಿಗೆ ಬರ್ಬೇಕ ಹೊರತು ರೊಕ್ಕ ತಾಟಿಗೆ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ನನ್ನ ದೃಷ್ಟಿಯೊಳಗ ಒಕ್ಕಲಿಗನ್ಕಿಂತ ದೊಡ್ಡ ಮನುಷ್ಯನ ಜಗತ್ನ್ಯಾಗ ಯಾರೂ ಇಲ್ಲ. ಉಳ್ದವ್ರು ಯಾವಾಗ ಬಂದಾಗ ನಮ್ಮಂತವ್ರು ಹಾರ ಇದನ್ನ ಗವ ಸಮ್ಮಾನ ಮಾಡ್ಕೊಂಡು ಹೋಗ್ತೀವಿ, ಮತ್ತೊಬ್ರು ಯಾರ ಬರ್ತಾರ ಅವರು ಮಾನ ಸಮ್ಮಾನ ಮಾಡಿಸ್ಕೊಂಡು ಹೋಗ್ತಾರ, ಬಾಳ್ ದೊಡ್ಡವ್ರು ಬಾಳ್ ದೊಡ್ಡವ್ರು ಅಂತ ನೀವ್ ಹತ್ತೀರ ಮತ್ತ. ಆದ್ರ ನಿಮ್ದೊಂದ್ ಕೆಟ್ಟ ಚಟ ಅಂದ್ರ ಏನು, ನಿಮಗ ನೀವು ದೊಡ್ಡವ್ರು ಅನ್ಕೊಳಕ್ ಕಲಿಯಂಗಿಲ್ಲ. ಸ್ವಂತದ ಬಗ್ಗೆ ಬಾಳ ಹೀನ ಭಾವನೆಯನ್ನ ತಾಳಿರ್. ಒಕ್ಕಲಿಗ ಅಂದ್ರ ಬಾಳ ಕನಿಷ್ಠ ಅಂತ ನೀವೇನ್ ತಾಳಿರಲ್ಲ, ಇದು ಬಾಳ ಸುಮಾರ್ತನ. ನಾವ್ ಎಲ್ಲರಿಗೆ ಅನ್ನ ನೀಡೋರು ಅನ್ನೋ ಭಾವನೆ ನಿಮ್ಮಲ್ಲಿ ಮೊದಲು ಬರ್ಬೇಕು. ನೀನು ಸೊನ್ನೆ ಏನ್ ಜಿಗದಾಡಿ ಏನ್ ಮಾಡವದಿ, ನಾ ಕೂಳ್ ಹಾಕ್ಲಿಲ್ಲ ಅಂದ್ರೆ ಉಪವಾಸ ಸತ್ ಹೊಕ್ಕಿದ್ದಿ ಅನ್ನೋ ಧೈರ್ಯ ನಿಮ್ಮೊಳಗ್ ಬರ್ಬೇಕ್ ಮೊದಲು. ನಾವ್ ಉಣಸೋರ್ ತಿನ್ಸೋರ್ ನಿಮಗ್ ಅನ್ನೋ ಸಾಹಸ, ಆಮ್ಯಾಗ ನಾವ್ ಒಕ್ಕಲಿಗರಂತ ಎದಿ ತಟ್ಟಿ ಹೇಳ್ಕೊಳ್ಳೋ ಸಾಹಸ ಬರ್ಬೇಕು. ನೀವೇನ್ ಮಾಡ್ತೀರಿ ಮಕ್ಕಳಿಗೆ, ಇವ ಇಂಜಿನಿಯರ್ ಅದಾನ್ರಿ, ಇವ ಸಾಹೇಬ್ ಅದಾನ್ರಿ, ಅದ್ರಾಗ ಒಬ್ಬ ಒಕ್ಕ ಇದೊಂದ್ ಜರ ಒಕ್ಕಲ್ತನ ಮಾಡ್ತೈತ್ರಿ. ಹಿಂಗೇನ್ ಮೂಗ್ ಮುರಿತಿರಲ್ಲ, ಮೂಗ್ ಮುರಿದ ಕೂಡ್ಲೆ ನಿಮ್ ಮೂಗ ಮುರಿಬೇಕಂತ ನನಗನ್ನಸ್ತದೆ. ಒಕ್ಕಲಿಗರ ಬಗ್ಗೆ ಹಿಂಗೇನ್ರ ಮಾಡಿದ್ರ ನೀವು ನೀವ ಒಕ್ಕಲಿಗರಾಗಿ ಮತ್ತ ಹಿಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ಇವ ನಮ್ಮ ಹುಡುಗ ಎಲ್ಲರಿಗೂ ಹೊಟ್ಟಿಗೆ ಹಾಕ ಇವನ ನೋಡ್ರಿ, ಇವೆಲ್ಲ ಕೂಲಿ ಆಳದವ ಅಂತ ಹೇಳ್ಬೇಕು. ಯಾಕಂದ್ರ ದೇಶ ಕೂಲಿ ಮಾಡೋರಿಂದ ಎಂದೂ ದೊಡ್ಡದಾಗಕ್ ಸಾಧ್ಯ ಇಲ್ಲ. ನೀವು ಯಾವ ಬೇಕಾದ ಯಾವುದೇ ದೇಶದ ಅಭಿವೃದ್ಧಿ ಆಗ್ಬೇಕಾಗಿತ್ತು ಅಂತಂದ್ರ ಕೂಲಿಕಾರ ದೊಡ್ಡವ್ರು ಮಾಡಕ್ ಆಗುದಿಲ್ಲ, ಮಾಲಕರು ದೊಡ್ಡವ್ರು ಆಗ್ಬೇಕಾಕತಿ. ಯಾರ್ ಮಾಲಕರು ಅಂದ್ರ ಒಕ್ಕಲಿಗರ ಮಾಲಕರು. ಮಾಲಕ್ ಶ್ರೀಮಂತ ಅದ, ಮಾಲಕ್ ದೊಡ್ಡವ ಆದ್ರ ದೇಶ ದೊಡ್ಡದಾಕತಿ. ಕೂಲಿ ಮಾಡೋರಿಂದ ಯಾವ ಇಂಡಸ್ಟ್ರಿನೂ ಬೆಳೆದಿಲ್ಲ, ಯಾವ ಉದ್ಯೋಗನೂ ಬೆಳೆದಿಲ್ಲ, ಯಾವ ದೇಶನೂ ದೊಡ್ಡದಾಗೋದಿಲ್ಲ. ಈ ದೇಶದ ನಿಜವಾದ ಮಾಲೀಕರು ಯಾರು ಅಂತಂದ್ರ ಅನ್ನ ಬೆಳೆಸಿ ಉಣಸವ್ರು ಏನದಾರ ಅವ್ರ ಮಾಲೀಕರು, ಎಲ್ಲರಿಗೂ ಹೊಟ್ಟೆಗೆ ಹಾಕೋರ್ ಅದಾರ ಅವ್ರ ಮಾಲೀಕರು. ಇವತ್ತಲ್ಲ, ನಮ್ಮ ದೇಶದ ಒಕ್ಕಲ್ತನ ಶುರುವಾಗಿ ಹತ್ತು ಸಾವಿರ ವರ್ಷ, ಹನ್ನೆರಡು ಸಾವಿರ ವರ್ಷ. ಕ್ರಿಸ್ತ ಶಕೆ ಪೂರ್ವದಲ್ಲಿ ಹತ್ತು ಸಾವಿರ ವರ್ಷಗಳ ಹಿಂದೆ ಒಕ್ಕಲ್ತನ ಶುರುವಾತು. ನಾವೆಲ್ಲ ಕಾಡ್ನಾಗಿದ್ದವ್ರು ಒಂದ್ ಕಾಲಕ್ಕೆ. ಅದ್ರೊಳಗ ನಿರೀಕ್ಷಣೆ ಮಾಡಿ ಸಾವಿರಾರು ವರ್ಷ ನಿರೀಕ್ಷಣೆ ಮಾಡ್ಯಾರ. ಇದ್ರೊಳಗೆ ಯಾವ್ಯಾವ್ದು ಯಾವ್ಯಾವಾಗ ಬೆಳಿತೈತಿ, ಯಾವ್ಯಾವ ವಾತಾವರಣದಾಗ ಏನೇನ್ ಬೆಳಿತೈತಿ, ಈ ಬೆಳೆದ್ರೊಳಗ ನನಗ ತಿನ್ನ ಅಂತ ತಿಳ್ಕೊಂಡು ಪರಿ ನಿರೀಕ್ಷಣೆ ಮಾಡ್ಕೋತ ಬಂದು ಮತ್ತು ನೂರಾರು ವರ್ಷಗಳವರೆಗೆ ಅದರ ಪರೀಕ್ಷಣೆ ಮಾಡಿ ಆ ಕಾಳುಗಳನ್ನ ಬೀಜಗಳನ್ನ ಸಂಗ್ರಹ ಮಾಡಿ ಆ ಬೀಜಗಳನ್ನ ತನಗ ಬೇಕಾದಾಗ ತನಗ ಬೇಕಾದಲ್ಲಿ ಬಿತ್ತಾಕೇನ್ ಶುರು ಮಾಡಿದ್ನಲ್ಲ, ಅವತ್ತಿನಿಂದ ಕೃಷಿ ಅಂತೂ ಶುರುವಾತು. ಕೃಷಿ ಅಂದ್ರೇನು? ತನಗ ಬೇಕಾದದ್ದನ್ನ ತನಗ ಬೇಕಾದ ಹೊಲದಲ್ಲಿ ತನಗ ಬೇಕಾದಾಗ ಬಿತ್ಕೊಳ್ಳುವಂತ ಸ್ವಾತಂತ್ರ್ಯ ಏನ್ ಇವಾಗ ಬಂತಲ್ಲ, ಅವಾಗಿಂದ ಕೃಷಿ ಅಂತೂ ಶುರುವಾತು. ಅದಕ್ಕೆ ಕೃಷಿ ಅಂತಾರ. ಇರ್ಲಿಲ್ಲ ಅಂದ್ರೆ ಕಾಡ್ನ್ಯಾಗ ಐತಿ, ಆಗ್ತೈತಿ, ಹೋಗ್ತೈತಿ, ಎಲ್ಲ ಆಗ್ತೈತಿ. ಮನುಷ್ಯ ಅದನ್ನ ತನ್ನ ಕೈಯಾಗ ತಗೊಂಡ ಶುರು ಮಾಡ್ದ. ಸಾಮಾನ್ಯ ಶಕೆಗಿಂತಲೂ ಪೂರ್ವದಲ್ಲಿ ಒಂಬತ್ತು ಹತ್ತು ಸಾವಿರ ವರ್ಷಗಳ ಹಿಂದೆ ಕೃಷಿ ಶುರುವಾತು. ಆಗಿದ್ದು ಎರಡು ಮೂರು ಸಾವಿರ ವರ್ಷ ಹೆಂಗ್ ಮಳಿ ಬರ್ತಿತ್ತು ಅದ್ರ ಮ್ಯಾಗ ಮಾಡ್ಕೊಂತ ಹೋದ. ಸುಮಾರು ಸಾಮಾನ್ಯ ಶಕೆಗಿಂತಲೂ ಏಳು ವರ್ಷ ಮುಂದೆ ಕೆಲವೊಂದು ಉಪಕರಣಗಳನ್ನ ತಯಾರಿಸ್ಕೊಂಡ ರೈತ. ಅದರಾಗ ಒಂದು ನೇಗಲ, ಮಡಿಕಿ, ಕುಂಟಿ ಅಂತ ಹೇಳಿ ಸಣ್ಣಗ ತಯಾರು ಮಾಡ್ದ. ಮಾಡ್ಕೊಂಡು ತಾನ ಜಗ್ತಿದ್ದ, ಜಗ್ಗಿ ಕೃಷಿ ಮಾಡ್ಕೊಂತ ಬಂದ. ಮುಂದ ಎರಡು ಮೂರು ಸಾವಿರ ವರ್ಷ ಹೋತು. ಅವಾಗ ಕಾಡಿನೊಳಗಿಂತ ಯಾವ್ಯಾವ ಪ್ರಾಣಿಗಳು ನನಗೆ ಅನುಕೂಲ ಅದಾವ ಅಂತ ಗುರ್ತಿಸ್ಕೊಂಡು ಆ ಪ್ರಾಣಿಗಳನ್ನ ಮನ್ಯಾಗ ಕಟ್ಕೊಂಡು ಅವಕ್ಕೆಲ್ಲ ಸಾಧ್ ಮಾಡಾಕತ್ತಿದ. ಮಾಡ್ಕೊಂಡು ಇದ್ರೊಳಗೆ ಯಾವ ನನಗೆ ಏನೇನ್ ಕೊಡ್ತಾವು, ಯಾವ ನನ್ ಕೆಲಸ ಏನೇನ್ ಮಾಡ್ತಾವು, ಯಾವ ಹಾಲು ಕೊಡ್ತಾವು, ಯಾವ ಗಳೆ ಜಗ್ತಾವು, ಯಾವ ನನ್ನ ಮನಿ ಕಾಯ್ತಾವು, ಯಾವ ನನ್ ನೋಡ್ಕೋತ ನೋಡ್ಕೋತ ನೋಡ್ಕೊಂತ ಸಾಮಾನ್ಯ ಶಕೆಗಿಂತಲೂ ಪೂರ್ವದಲ್ಲಿ ಆರು ಸಾವಿರ ವರ್ಷ, ಸಾಮಾನ್ಯ ಶಕೆಗಿಂತಲೂ ಪೂರ್ವದಲ್ಲಿ ಆರು ಸಾವಿರ ವರ್ಷ, ಅದು ಆರು ಈ ಕಡೆ ಒಂದ್ ಎರಡು ಎಂಟು, ಎಂಟು ಸಾವಿರ ವರ್ಷಗಳ ಹಿಂದೆ ಜಾನುವಾರುಗಳನ್ನ ಕೃಷಿಗಾಗಿ ಬಳಸಲಿಕ್ಕೆ ಪ್ರಾರಂಭ ಮಾಡಿದ. ಅದರ ನಂತರ ಸಾಮಾನ್ಯ ಶಕೆಗಿಂತಲೂ ಮೂರು ಸಾವಿರ ವರ್ಷ ಅಂದ್ರೆ ಇವತ್ತಿಗೆ ಐದು ಸಾವಿರ ವರ್ಷಗಳ ಪೂರ್ವದಲ್ಲಿ ಅವನ ಕೃಷಿ ಎಲ್ಲಿಗೆ ಬಂತು ಅಂತಂದ್ರ, ಮಳೆಯಿಂದಂತರೂ ಬೆಳಿತೀನಿ, ಇನ್ನೊಂದಿಷ್ಟು ನೀರುಗ್ಗಿ ಬೆಳ್ಕೊಳಕ್ ಬರ್ತೈತೇನು ಅಂತ ತಿಳ್ಕೊಂಡು ವಿಚಾರ ಮಾಡಿ ಹೊಳಿ ದಂಡಿ ಮ್ಯಾಗ ಹಳ್ಳದ ದಂಡಿ ಮ್ಯಾಗ ಕೃಷಿ ಮಾಡ್ಬೇಕಂತ ಕೃಷಿ ಮಾಡಕ್ ಹತ್ತಿ ಮರದ್ಲೆ ನೀರು ಉಗ್ತಿದ್ದ. ಮೊದಲ ಮರದ್ಲೆ ನೀರು ಉಗ್ತಿದ್ರು ಮನ್ಯಾನವ್ರು ನಿಂತ್ಕೊಂಡು ಕೈತೋಟ ಅಂತ ಮಾಡ್ಕೊಂಡ್ರು. ಮಾಡ್ಕೊಂತ ಮಾಡ್ಕೊಂತ ಅದ್ರಾಗ ಸುಧಾರಣೆ ಮಾಡ್ಕೊಂತ ಬಂದ ಲಗಾಟಿ ಅಂತ ತಯಾರು ಮಾಡಿದ. ಒಂದ್ ಕಂಬ ನಿಂದ್ರಿಸಿ ಮ್ಯಾಗ ಒಂದ್ ಅಡ್ಡ ಕೋಲ್ ಹಾಕಿ ಮುಂದ ಗಡಿಗೆ ಕಟ್ಟಿ ಹಿಂದೊಂದ್ ಕಲ್ಲು ಕಟ್ಟಿ ಹಿಂಗ್ ಜಗ್ಗಿ ಹಳಿ ಮುದುಕರಿಗೆಲ್ಲ ಗೊತ್ತ ಗೊತ್ತೈತ್ ಲಗಾಟಿ ಅಂದ್ರೆ. ಈ ಹೊಸ ಮಂದಿ ಹೊಸ ಮೇಳ ಏನೈತಲ್ಲ ಇವ್ರಿಗೆ ಲಗಾಟಿ ಅಂದ್ರು ಗೊತ್ತಿಲ್ಲ, ಮಟ್ಟ ಅಂದ್ರು ಗೊತ್ತಿಲ್ಲ. ಹಳಿ ಮುದುಕರ ಮೇಳ ಐತೆ ಅವ್ರಿಗೆಲ್ಲ ಗೊತ್ತೈತ್ ಲಗಾಟಿ. ಬಾಳ ವರ್ಷದಿಂದ ಬಂತಿದ್ದು ಲಗಾಟಿ. ಆ ಲಗಾಟಿ ಹೋಗಿಂದ ಮುಂದೆ ಇದೇ ನೀರಾವರಿ ಮಾಡ್ಬೇಕು ಅಂತ ಘಟಯಂತ್ರ ಅಂತ ಬಂತು. ಅಂದ್ರ ಒಂದು ಚಕ್ರ ಮಾಡಿ ಚಕ್ರಕ್ಕ ಗಡಿಗಳು ಕಟ್ತಿದ್ರು, ಡಬ್ಬಿಗಳು ಗಡಿಗಳು ಕಟ್ಟಿ ಆ ಚಕ್ರ ತಿರುಗಿಸಿದ್ರ ಅವು ಬಾಯಾಗ ಹೋಗ್ತಿದ್ದು, ತುಂಬ್ಕೊಂಡು ಕೆಲವೊಂದ್ ಮ್ಯಾಗ ಬರ್ತಿದ್ದು, ಬಂದ್ ಕೂಡ್ಲೆ ಸುರಿ ಮತ್ ಕೆಳಗ್ ಹೋಗ್ತಿದ್ದು. ರಾಟ್ ಗಡಿಗೆ ಅಂತಿದ್ರು ಅವಕ್, ರಾಟ್ ಗಾಡಿ ಅಂತಿದ್ರು ಅವಕ್. ಅದು ಬಂತು. ಅದು ಮನುಷ್ಯನ್ ಮ್ಯಾಗ ನಡೀತು ಮೊದಲ. ಹಿಂದಾಗಡೆ ದನಗಳು ಕಟ್ಟಿ ಜಗಸಾಕತ್ತಿದ್ರ ಅದನ್ನು ಬಹಳ ವರ್ಷಗಳವರೆಗೆ ನಡೀತದು, ಸಾವಿರಾರು ವರ್ಷಗಳವರೆಗೆ. ಅದರ ನಂತರ ಮಟ್ಟಿ ಬಂತು, ಮಟ್ಟಿ ಹೊಡಿದಂತ ಬಂತು. ಮಟ್ಟಿ ಹೊಡ್ಯಾಕತ್ತಿದ್ರು, ಬಾವಿಗಳಿಗೆಲ್ಲ ಮಟ್ಟಿ ಬಾರಿ ಕಟ್ಸಿದ್ರು. ಒಂದ್ ಮಟ್ಟಿ, ಎರಡು ಮಟ್ಟಿ, ನಾಲ್ಕು ಮಟ್ಟಿ, ಆರಾರು ಮಟ್ಟಿ, ಎಂಟೆಂಟು ಮಟ್ಟಿ ಬಾವಿಗಳಿದ್ದು. ಬಾವಿಗಳು ಕಟ್ಸಾಕ್ ಹತ್ತಿ ನಮ್ಮ ಮಂದಿ ಅಷ್ಟೊತ್ತಿಗೆ ಗೊತ್ತಾಗಿತ್ತು. ಅವರು ಮೊದಲ ಹೊಳಿ ಮ್ಯಾಗ ಹಳ್ಳದ ಮ್ಯಾಗ ಕೃಷಿ ಮಾಡೋರ್ ಮೆಲ್ಕ ಬಾವಿಗಳು ತೋಡಾಕ್ ಹತ್ತಿದ್ರು. ಬಾವಿಗಳು ತೋಡಾಕ ನೀರ್ ಎಲ್ಲಿ ಅದಾವಪ್ಪ ಅಂತ ಹೆಂಗ್ ಗುರುತಿಸಿದ್ರು ನಮ್ಮವ್ರು. ಒಂದ್ ಎರಡ್ ಮೂರ್ ತಂತ್ರ ಇದ್ದು ಇವತ್ತು ಸಹಿತ ಅವು ನಿಮ್ಗೆ ಗೊತ್ತಾಗ್ತಾವ. ಏನು ಅಂತಂದ್ರೆ ಎಲ್ಲಿ ನೀರ್ ಹಣ್ಣಿನ ಗಿಡ ಇರ್ತೈತಿ, ಅದ್ರ ಪೂರ್ವಕ್ಕೆ ಒಂದ್ ವೇಳೆ ಹುತ್ತಿತ್ತಂದ್ರ, ನಾಲ್ಕೈದು ಮಾರ್ನ್ಯಾಗ ಎಲ್ಲಾರ ಹುತ್ತಿತ್ತಂದ್ರ ಹುತ್ತದ ದಕ್ಷಿಣ ಮಗ್ಗಲ್ಕ ನಿಮಗೊಂದು ಐದಾರು ಮಾರು ಹೋಗೋದ್ರಾಗ ನೀರ್ ಸಿಗ್ತೈತಂತ ಅವ್ರ ಪಕ್ಕಾ ಅವ್ರದ್ದು ಗ್ಯಾರಂಟಿ ಇತ್ತು. ವೃಕ್ಷಾಯುರ್ವೇದದೊಳಗೆ ಶೂರ್ ಪಾಲ್ರ ಇದ್ರ ಉಲ್ಲೇಖ ಮಾಡ್ತಾರ ಅಂತ ಒಂದು ಹತ್ತಿಪ್ಪತ್ತು ಉದಾಹರಣೆ ಕೊಟ್ಟಾರ. ಇದ್ರಂಗ ಹತ್ತಿ ಗಿಡ ಇತ್ತು ಅಂತಂದ್ರ ಅದರಿಂದ ಪೂರ್ವಕ್ಕ ಇಷ್ಟು ದೂರ, ದಕ್ಷಿಣಕ್ಕೆ ಇಷ್ಟು ದೂರನೊಳಗ ನೀರ್ ಇರಾಕ ಬೇಕು ಅಂತ. ಮತ್ತೊಂದು ಉದಾಹರಣೆ ಕೊಟ್ರು. ಲೆಕ್ಕಿತ್ತು ಅಂತಂದ್ರ ಲೆಕ್ಕಿ ಸುತ್ತ ಒಂದ್ ವೇಳೆ ಹುತ್ತು ಬೆಳೆದಿತ್ತು ಅಂತಂದ್ರ ಅದರಿಂದ ಎರಡು ಮಾರ್ ದೂರ್ನ್ಯಾಗ ದಕ್ಷಿಣಕ್ಕೆ ಬಾವಿ ತೆಗದ್ರಿ ಅಂತಂದ್ರ ನಿಮ್ಗೆ ನೀರ್ ಸಿಕ್ಕ ಸಿಗ್ತೈತಿ ಅಂತ ಇಂಥ ಒಂದ್ ಹತ್ತು ಹನ್ನೆರಡು ಬೇರೆ ಬೇರೆ ತಂತ್ರಗಳನ್ನ ಈ ನಿರೀಕ್ಷಣೆ ಮಾಡಿದ್ದಿದ್ದು ಅವರು. ಆಮೇಲೆ ಕೆಳಗೆ ಹೋಗಿಂದ ನೀರ್ ಸಿಗ್ತೈತೋ ಇಲ್ಲೋ ನೋಡ್ಬೇಕಾದ್ರ ಅರ್ಧ ಮಾರ ಅಂದ್ರ ಸುಮಾರು ಒಂದ್ ಮೂರ್ ಮೂರುವರೆ ಫೂಟ್ ಹಡ್ಡಿದ ನಂತರ ಮಣ್ಣು ಬೂದಿ ಬಣ್ಣದ್ದಿತ್ತು, ಒಂದ್ ಜರ ಬಿಳಿ ಬಣ್ಣದ್ದಿತ್ತು. ಅದ್ರಾಗ ಬಿಳಿ ಕಪ್ಪಿ ಮರಿಗಳು ಒಂದ್ ವೇಳೆ ಇದ್ದು ಅಂತಂದ್ರ ಗ್ಯಾರಂಟಿ ಕೆಳಗ್ ನೀರ್ ಸಿಗತೈತ್ ನಿಮ್ಗಂತ. ಇಂಥವು ಕೆಲವೊಂದು ಅಂದಾಜುಗಳನ್ನ ಅವ್ರು ಹೇಳಿದ್ರು. ಅವು ಇವತ್ತೂ ಖರೆ ಆಗಾಕತ್ತಾವ. ಈ ಬೋರ್ವೆಲ್ ಬಂದೆಲ್ಲ ಹಾಳು ಮಾಡ್ಯಾವ, ಬೋರ್ವೆಲ್ ಕೊರ್ದು ಇರ್ಲಿಲ್ಲ ಅಂತಂದ್ರೆ ಇವೆಲ್ಲ ಇವತ್ತಿನ ತನಾನು ನಡೀತಿದ್ವು. ಹಿಂಗ ಮಾಡಿ ಕೃಷಿ ಮಾಡ್ಕೊಂತ ಬಂದ್ರು, ಮಾಡ್ಕೋತ ಮಾಡ್ಕೋತ ಬಂದ್ರು, ಮಟ್ಟಿ ಹೊಡ್ಕೋತ ಹೊಡ್ಕೋತ ಬಾವಿ ಕಟ್ಕೋತ ಕಟ್ಕೋತ ಬಂದವರು ಪಿಟ್ರಿ ಎಂಜಿನ್ ಬಂದು ಡಿಸೈಲ್ದು, ಅವು ಹಾದು ಮೊನೋಬ್ಲಾಕ್ ಬಂದು, ಮೊನೋಬ್ಲಾಕ್ ಹಾದು ಈಗ ನೀರಾನು ಬೋರ್ನ್ಯಾನು ಇವೆಲ್ಲ ಬಂದು ಇವೆಲ್ಲ ನೀವು ನೋಡಾಕತ್ತೀರ, ಅದ್ರದ್ದೇನ ನಾ ಹೇಳೋದಿಲ್ಲ. ಇಷ್ಟು ಮಾಡ್ಕೋತ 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 ಇಲ್ಲಿಗೆ ಬಂದೀವಿ. ಆದ್ರ ಒಂದ್ ಆಶ್ಚರ್ಯ ಏನು ಅಂತಂದ್ರ, ಇಷ್ಟು ಸಾವಿರ ವರ್ಷ ಕೃಷಿ ಮಾಡಿದ್ರು ಸಹಿತ ಭೂಮಿ ತಾಯಿಗೆ ಎಂದೂ ಆಕೆ ಹಾಳಾಗುವಂತ ಕೆಲಸ ಯಾವ ರೈತರು ಮಾಡಿದ್ದಿಲ್ಲ. ಆ ಭೂಮಿ ತಾಯಿ ಪ್ರಕೃತಿ ಕೆಡುವಂತ ಕೆಲಸ ಯಾರು ಮಾಡಿದ್ದಿಲ್ಲ. ಯಾಕಂದ್ರೆ ಯಾವಾಗಲೂ ಮಣ್ಣನ್ನ ಸತ್ಕರಿಸ, ಮಣ್ಣಿನ ಪೂಜಾ ಮಾಡ. ನಮ್ ದೇಶಾಗ ನೋಡ್ರಿ, ಯಾವ ಈ ಯಾಕಪ್ಪ ನಾವು ಬದುಕಿದ್ದೆಲ್ಲ ಈ ಭೂತಾಯಿ ಮ್ಯಾಗ, ಭೂತಾಯಿ ಮ್ಯಾಗ. ಒಬ್ಬ ಆಡಾಕ್ ಹೋದ ಅಂದ್ರ ಮೊದಲ್ ನಮಸ್ಕಾರ ಮಾಡ್ತಾನ. ಮನಿ ಕಟ್ಟಾಕ್ ಹೋದ ಅಂತಂದ್ರ ಆಕಿನ್ ಕ್ಷಮಾ ಕೇಳ್ತಾನ, ಭೂಮಿ ಪೂಜೆ ಅಂತ ಮಾಡಿ ಕ್ಷಮಾ ಕೇಳ್ತಾನ. ನಾ ಇಲ್ಲಿ ಹಡ್ಡಿ ಮನಿ ಕಟ್ಟವದೀನಿ, ಒಂದ್ ಜರ ನನ್ ಕ್ಷಮಾ ಮಾಡ್ಯಾವ. ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನೇ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ನಮ್ಮ ಮನಿ ಮನ್ಯಾಗ ಹುಡುಗರಿಗೆ ಮಂತ್ರ ಕಲಿಸ್ತಿದ್ರು ಮೊದಲು, ಇವತ್ತು ಕಲಿಸ್ತಾರ. ಸಮುದ್ರ ವಸನೇ ದೇವಿ ವಸ್ತ್ರ ಮೂರ್ ಕಡೆ ಭಾರತ ಮಾತೆ ಅದಾಳಲ್ಲ, ಸಮುದ್ರವೇ ನಿನ್ನ ವಸ್ತ್ರ, ಪರ್ವತ ಸ್ತನಮಂಡಲೆ ಈ ದೇಶದ ಪರ್ವತಗಳೇ ತಾಯಿ ನಿನ್ನ ಮೊಲೆಗಳು, ಅಲ್ಲಿಂದನ ಈ ಅಮೃತಧಾರೆಯಾಗಿ ಬರುವಂತ ನದಿಗಳು, ಆ ನದಿಗಳ ಅಕ್ಕಪಕ್ಕದಲ್ಲಿ ನಮ್ದೆಲ್ಲರದು ವಸ್ತಿ. ಪರ್ವತ ಸ್ತನಮಂಡಲೆ ವಿಷ್ಣು ಪತ್ನೇ ನಮಸ್ತುಭ್ಯಂ, ನೀನು ಆ ವಿಷ್ಣುವಿನ ಪತ್ನಿ ಅಂತ ಪತ್ನಿ ಅಂತ ಅವಳಿಗೆ ಭಾವಿಸಿದ ಆ ಭೂದೇವಿಗೆ. ಪಾದಸ್ಪರ್ಶಂ ಕ್ಷಮಸ್ವಮೆ, ತಾಯಿ ಮಲಿ ಹಾಲು ಕುಡಿ ಹೊತ್ನ್ಯಾಗ ಮಗು ಹೆಂಗ ಆ ತಾಯಿಗೆ ಹಿಂಗ ಚಟಪಟ ಕಾಲ್ ಬಡಿತಿರ್ತೈತಿ, ಹಂಗ ನನ್ನ ಕಾಲ್ ನಿನಗ್ ಬಡ್ಯಾಕತ್ತಾವ ನಡಿ ಹೊತ್ನ್ಯಾಗ ನನ್ ಕಾಲ್ ಬಡ್ದದ್ದಕ್ ನೀ ಕ್ಷಮಾ ಮಾಡ್ಬೇಕು ಅಂತ ಭೂಮಿ ತಾಯಿಯನ್ನ ಪ್ರತಿ ದಿವಸ ಕ್ಷಮಾ ಕೇಳು ಪದ್ಧತಿ ನಮ್ಮ ದೇಶದಾಗ. ಇವತ್ತು ನಾವು ಅದಕ್ಕಂತ ಏನ ಮಾಡ್ಬೇಕಾದ್ರೂ ಮೊದಲು ಪೂಜಾ ಮಾಡ್ತೀವಿ, ಭೂಮಿ ಮಣ್ಣಿನ ಪೂಜಾ ಮಾಡ್ತೀವಿ. ಒಬ್ಬ ಆಟಗಾರ ಆಟ ಆಡ್ಬೇಕಾಗಿತ್ತು ಅಂದ್ರೆ ಹೋಗಿ ಮೊದಲು ಕಬಡ್ಡಿ ಆಡೋನ್ನ ತಗೋರಿ ನೀವು, ಹೋಗಿ ಹಿಂಗ್ ಮಣ್ಣು ತಲೆಗೆ ಹಚ್ಕೋತಾನ. ಕುಸ್ತಿ ಆಡೋನ್ ತಗೋರಿ ನೀವು, ಕುಸ್ತಿ ಕಣದಾಗ ಇಳದ್ನಂದ್ರ ಮಣ್ಣು ಹಣಿಗೆ ಹಚ್ಕೋತಾನ.
ಮಣ್ಣಿನ ಬಗ್ಗೆ ನಮ್ಗೆ ಆಧಾರ ಯಾವಾಗ. ರೈತಗಾದ್ರೂ ಅಷ್ಟ, ಅವ ಬಿತ್ತಾಕ್ ಹೊಂಟ ಅಂತಂದ್ರ ಮನ್ಯಾಗ ಕೂರ್ಗಿ ಪೂಜಾ ಮಾಡಿದವ ಮತ್ತ ಹೊಲ್ದಾಗ ಹೋಗಿ ಕೂರ್ಗಿ ಹೂಡಿ ನಿಂದ್ರಿಸಿದ, ಹಿಂದ್ ಕುಂಟಿ ನಿಂದ್ರಿಸಿದ ಅಂದ್ರ ಮೊದಲ ಭೂಮಿ ಮುಂದ್ ಕೂರ್ಗಿ ಮುಂದ್ ಬಿಡ್ತಾನ. ಇರ್ಲಿಲ್ಲ ಅಂದ್ರ ಪಾಡ್ಯ ದಿವ್ಸ, ಉಗಾದಿ ಪಾಡ್ಯ ದಿವ್ಸ ಹೊಸ ವರ್ಷದ ಗಳೆ ಹೂಡುದಿತ್ತು ಅಂತಂದ್ರ ಮಡಿಕೆ ತಗೊಂಡ್ ಹೊಲಕ್ ಹೋದ ಅಂತಂದ್ರ ನಿಂದ್ರಿಸಿ ಭೂಮಿ ತಾಯಿಗೆ ಒಂದ್ ಕಾಯಿ ಹೊಡೆದ ಆಮ್ಯಾಗ ಅದ್ರ ಈ ಹೊಸ ವರ್ಷದ ನಾ ಈ ಗಳೆ ಹಾಕ್ತೀನಿ ಅಂತ ತಿಳ್ಕೊಂಡು ಆ ಭೂಮಿ ಯಾಕೆವ ಅಂದ್ರ ನಾನು ಅಡ್ಡದೀನಿ, ಅದಕ್ಕೆ ನಿನ್ ಕ್ಷಮಾ ಕೇಳ್ತೀನಿ ಅಂತ ಕೇಳ್ತಿದ್ದ. ಈ ಭಾವನೆ ನಮ್ಮಲ್ಲಿತ್ತು. ಹಿಂಗಾಗಿ ಮಣ್ಣು ಹಾಳಾಗಿದ್ದಿಲ್ಲ. ಮಣ್ಣ ಅಂದ್ರ ನಮ್ಮವ್ವ, ನಮ್ಮ ವೇದಗಳು ಏನ್ ಹೇಳಿದ್ವು ಅಂದ್ರ ಈ ಪೃಥ್ವಿಯೇ ತಾಯಿ, ನಾನೇ ನಿನ್ನ ಮಗ. ಪೃಥ್ವಿಗೆ ಏನಂತಿದ್ದೀವಿ ನಾವು ಅಂದ್ರ ಯವ್ವ ನೀ ನಮ್ಮವ್ವ, ನಿನ್ನ ಮಕ್ಕಳು ನಾವು. ಯಾಕಂದ್ರ ನಮ್ಮವ್ವ ನನಗ ಹಾಲು ಉಣಿಸಿ ಬೆಳೆಸ್ಯಾಳ.